Welcome back to my channel. ಇವತ್ತು ಶಿವಾಜಿನಗರದಲ್ಲಿ ಮಕ್ಕಳಿಗೋಸ್ಕರ ಅಂತ ಬಟ್ಟೆ ಶಾಪಿಂಗ್ ಹೋಗಿದ್ವಿ. ಇಪ್ಪತ್ತೊಂಬತ್ತು ಸಾವಿರ ಆಗಿರುವಂಥ ಬಿಲ್ನ ಹದಿನಾಲ್ಕು ಸಾವಿರ ಬಿಲ್ ಮಾಡಿದ್ವಿ. ನಿಯರ್ಲಿ ಹದಿನೈದು ಸಾವಿರ ಬಾರ್ಗೇನ್ ಮಾಡಿರುವಂಥದ್ದು. ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಯಾವ ಶಾಪಲ್ಲಿ ಬ ಬಟ್ಟೆನ ಪರ್ಚೇಸ್ ಮಾಡಿದ್ವಿ, ಒಂದೇ ಶಾಪಲ್ಲಿ ನಾವು ಬಟ್ಟೆ ಪರ್ಚೇಸ್ ಮಾಡಿದ್ದು. ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಯಾವ ಶಾಪು ಮತ್ತು ಯಾವ ಥರ ಬಟ್ಟೆಗಳನ್ನ ತಗೊಂಡ್ವಿ, ಕ್ವಾಲಿಟಿ ಹೇಗಿದೆ ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಮೌಂಟ್ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದೀನಿ, ಕ್ವಾಲಿಟಿ ಹೆಂಗಿದೆ, ಅಂಗಡಿ ಯಾವುದು ಅನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಯಾವ ರೀತಿ ಬಾರ್ಗೇನ್ ಮಾಡಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. Welcome back to my channel. ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಏನೇನೋ ತಗೊಳ್ಳೋಣ ಅಂತ ಹೋದ್ವಿ, ಬಟ್ ಮಕ್ಕಳು ಬಟ್ಟೆ ಶಾಪಿಂಗ್ ಮಾಡೋದ್ರಲ್ಲೇ ಒಂದು ದಿವಸ ಮುಗ್ದೋಯ್ತು. ಹಾಗೆ ಬೆಂಗಳೂರಲ್ಲಿ ಶಿವಾಜಿನಗರದಲ್ಲಿ ನಾವು ಶಾಪಿಂಗ್ ಮಾಡಿದ್ದು. ಸೊ ಅಲ್ಲಿ ಒಂದು ಅಂಗಡಿಯಲ್ಲಿ ನಮಗೆ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಹಾಗೆ ಕ್ವಾಲಿಟಿ ಅಂತೂ ಎರಡು ಮಾತಾಡೋಂಗಿಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಕ್ತು. ಸೊ ಮಕ್ಕಳು ಬಟ್ಟೆ ಹುಡುಕ್ತಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ತೊಗೊಂಡಿದ್ದು ಒಂದೇ ಅಂಗಡೀಲಿ ನಾವು ಅಷ್ಟೂ ಬಟ್ಟೆಗಳನ್ನ ನಾವು ಪರ್ಚೇಸ್ ಮಾಡಿದ್ದು. ಸ್ಟಾರ್ಟಿಂಗ್ ಒಂದು ಜೊತೆ ಮಾತ್ರ ನಾವು ಬೇರೆ ಕಡೆ ತೊಗೊಂಡ್ವಿ. ಅದಾದಮೇಲೆ ನಾವು ಸುಮಾರು ಅಂಗಡಿ ಹುಡುಕಿ ನಾವು ಒಂದು ಅಂಗಡಿಗೆ ಹೋದ್ವಿ. ಅಲ್ಲಿ ಒಬ್ಬರು ಸಜೆಸ್ಟ್ ಮಾಡಿದ್ರು ಆ ಅಂಗಡಿನಲ್ಲಿ ಹೋಗಿ ಅಂತ. ನಮಗೆ ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ನಾವು ಎಲ್ಲ ಬಟ್ಟೆಗಳನ್ನು ಒಂದೇ ಶಾಪಲ್ಲಿ ನಾವು ತೊಗೊಂಡ್ವಿ. ಸೊ ನಾವು ಏನಂದರೆ ಬಟ್ಟೆ ತೊಗೊಂಡ್ಮೇಲೆ ಅವ್ರ ಹತ್ರ ನಾವು ಬಾರ್ಗೇನ್ ಮಾಡಬೇಕು. ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಟರೆ ನಮಗೆ ಲಾಸ್ ಆಗುತ್ತೆ. ಅವರೇ ಒಂದಷ್ಟು ರೈಟ್ ಹೇಳಿರ್ತಾರೆ, ಆದರೆ ನಾವು ಬಾರ್ಗೇನ್ ಮಾಡೋದ್ರ ಮೇಲೆ ಇರುತ್ತೆ. ಸೊ ಒನ್ ಡೇ ನಾವು ಏನೇನೋ ಪರ್ಚೇಸ್ ಮಾಡಬೇಕು ಅಂತ ಹೋದ್ವಿ, ಬಟ್ ಒನ್ ಡೇ ಫುಲ್ ಮಕ್ಕಳು ಬಟ್ಟೆ ಪರ್ಚೇಸ್ ಮಾಡೋದ್ರಲ್ಲೇ ಟೈಮ್ ಆಗೋಯಿತು. ನಾವು ಇಲ್ಲಿ ಮನೆಯಿಂದ ಹೊರಟಾಗ ಎಂಟೂವರೆ ಟ್ರೈನಿಗೆ ನಾವು ಕ್ಯಾಸಂದ್ರದಿಂದ ಹೊರಟಿದ್ದು. ಸೊ ಬೆಂಗ್ಳೂರಿಗೆ ಹೋಗಿ ನಾವು ಶಿವಾಜಿನಗರ ಒಟ್ಟು ತಲುಪೋದ್ರೊಳಗಡೆ ಬೆಂಗ್ಳೂರಿಗೆ ಹೋಗಿ ಅಲ್ಲಿಂದ ಒಂದು ಬಸ್ಸಿಗೆ ಹೋದ್ವಿ. ಶಿವಾಜಿನಗರ ಹೋಗೋ ಅಷ್ಟೊತ್ತಿಗೆ ಒಂದು ಹತ್ತು ಹತ್ತುವರೆ ಆಗಿತ್ತು. ಬಟ್ ಅಲ್ಲ ಹನ್ನೊಂದು ಗಂಟೆಗೆ ಅಂಗಡಿ ಓಪನ್ ಇರುವಂಥದ್ದು. ಸೊ ಹಾಗಾಗಿ ನನ್ನ ಬ್ರದರು ಅವ್ರ ಫ್ರೆಂಡೆಲ್ಲ ಅವರು ಕಸ್ಟಮೈಸ್ಡ್ ಸೂಟ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಬೇಕಿತ್ತು, ಹಾಗಾಗಿ ಅವ್ರು ಮಾಡಿಸಿದ್ರು. ನೋಡಿ, ಇದು ನಾವು ಫಸ್ಟ್ ಅಂಗಡಿಗೆ ಹೋಗಿದ್ದು. ನನಗೆ ಈ ಬಟ್ಟೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬಟ್ ಅವನಿಗೇನೆಂದರೆ ಸ್ವಲ್ಪ ಟೈಟಲ್ಲ, ಕರೆಕ್ಟಾಗಿ ಕುತ್ಕೊತಿತ್ತು. ಬಟ್ ಇನ್ನೊಂದು ಸ್ವಲ್ಪ ನನಗೆ ಲೂಸ್ ಬೇಕಿತ್ತು, ಏಕೆಂದರೆ ಬೆಳೆಯೋ ಮಕ್ಕಳಾಗಿರೋದ್ರಿಂದ ಒಂದು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೇ ಒಳ್ಳೆಯದು. ಏಕೆಂದರೆ ಈ ಥರ ಸೂಟು ಇವೆಲ್ಲ ನಾವು ಹಾಕೋದೇ ತುಂಬ ರೇರ್ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಒಳ್ಳೆಯದು.
ತಡೀರಿ ತಡೀರಿ, ಇದು ಎಷ್ಟು ಅಂತ ಹೇಳ್ಬಿಡಿ, ಆಮೇಲೆ ಲೆಕ್ಕ.
ನಾವು ಆ ಅಂಗಡೀಲಿ ಒಂದು ಜೊತೆ ದೊ ಚಿಕ್ಕ ಮಗನಿಗೆ ತೊಗೊಂಡ್ವಿ. ಇದು ಎರಡನೇ ಮಗನಿಗೆ ಈ ಅಂಗಡಿಯಲ್ಲಿ ನಾವು ಶಾಪ್ ಮಾಡಿದ್ದು.
ಹಾಂ, ಎರಡು ಸಾವಿರದ ನಾನ್ನೂರೈವತ್ತಾ? ಇದು ಎಷ್ಟು ಹಾಕಿದ್ದೀರಾ? ಎರಡು ಸಾವಿರ. ಇದೆಷ್ಟು ಹಂಗಾರೆ?
Four thousand five hundred.
ಹಾಂ, ಎಷ್ಟಕ್ಕೆ ಹಾಕಿದ್ದೀರಿ ಇದು ನನಗೆ?
ನೀವು ಟೂ ಫೈವ್ ಕೇಳಿದ್ರೆ ನೀವು ಇದ್ರೆ ಎಮ್ ಆರ್ ಪಿ ಇರೋದು, ನಾನು ಕಮ್ಮಿ ಇದು ನೋಡಿ ಸ್ವಲ್ಪ ಸ್ವಲ್ಪ ನಮ್ಗೆ ಸರಿ.
ಹಾಂ ಹಾಂ ಇಲ್ಲ, ಒಂದು ನಿಮಿಷ, ಪೆನ್ ಕೊಡು ಪೆನ್, ನಾನು ಬರೀತೀನಿ ತಡಿ.
ಅವ್ರು ಹೇಳಿದ ರೈಟ್ ನೋಡಿದ್ರೆ ನಿಯರ್ಲಿ ಟ್ವೆಂಟಿ ನೈನ್ ತೌಸಂಡ್, ಅಂದರೆ ಇಪ್ಪತ್ತೊಂಬತ್ತು ಸಾವಿರ ಹೇಳಿದ್ರು. ಇಷ್ಟು ಬಟ್ಟೆ ನಾವು ಪರ್ಚೇಸ್ ಮಾಡಿರುವಂಥದ್ದೇ. ಬಟ್ ನಾವು ಅವ್ರಿಗೆ ಬಾರ್ಗೇನ್ ಮಾಡಿ ಹನ್ನೆರಡು ಸಾವಿರಕ್ಕೆ ನಾವು ನಿಂತಿದ್ವಿ. ಆಮೇಲೆ ಹದಿನಾಲ್ಕು ಸಾವಿರಕ್ಕೆ ಫೈನಲ್ ಬಂದ್ವಿ. ಈ ಅಂಗಡಿ ಹೆಸರು ಬಂದು ಸಫಾ ಕಲೆಕ್ಷನ್ ಅಂತ, ಕಿಡ್ಸ್ ಲುಕ್ ಅಂತ ಇದೆ. ಇದು ಮಸೀದಿ ಬರುತ್ತಲ್ಲ, ಅಲ್ಲಿ ಆಪೋಸಿಟಲ್ಲಿ ಬರುತ್ತೆ ಈ ಅಂಗಡಿ. ನಿಜ ಹೇಳ್ತೀನಿ, ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾನು ಏನೇನು ತೊಗೊಂಬಂದೆ ಅಂತ ಮುಂದೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಹಾಗೆ ನಾನು ಯಾವ್ಯಾವ ಥರ ಬಟ್ಟೆ ತೊಗೊಂಡು ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ ಅನ್ನೋದು ಕೂಡ ನೀವು ನೋಡ್ಬೋದು. ಸೊ ಇದು ವಾಚ್ ಕಲೆಕ್ಷನ್ನು ಮತ್ತು ಬೆಲ್ಟ್ ಎಲ್ಲ ಮಕ್ಳಿಗೆ ತೊಗೊಳ್ಳೋಣ ಅಂದ್ಕೊಂಡೋದ್ವಿ. ಬಟ್ ಟ್ರೈನಿಗೆ ತುಂಬ ಲೇಟಾಗಿತ್ತು. ಹಾಗಾಗಿ ಇನ್ನೂ ಒಂದು ದಿವಸ ಬರೋಣ ಪರ್ಚೇಸಿಂಗಿಗೆ ಅಂದ್ಬಿಟ್ಟು ನಾವು ಹೊರಟ್ಬಿಟ್ವಿ ನಾವು. ಬಟ್ ತುಂಬ ಅಂದರೆ ತುಂಬ ಜನ, ರಶ್ಶು ಜಾಸ್ತಿ ಇತ್ತು. ನಾವು ಮಾರ್ನಿಂಗ್ ಅಷ್ಟು ಜನ ಇರಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜನ.
ಶಾಪಿಂಗು ಸಾಕು, ಕರ್ಮನೂ ಸಾಕು.
ಇಷ್ಟು ಬಟ್ಟೆಗಳು ನಾವು ನಿನ್ನೆ ತೊಗೊಂಡು ಬಂದಿರೋದು, ಮಕ್ಕಳಿಗೆ ಅಂತ ತೊಗೊಂಬಂದಿದ್ದು. ನಾವೇನು ತೊಗೊಳಕ್ಕಾಗಲಿಲ್ಲ. ನಾನು ಪ್ಯಾಂಟ್ ತೊಗೊಂಡೆ, ಹಸ್ಬೆಂಡ್ ಒಂದು ಸೂಟ್ ತೊಗೊಂಡ್ರು. ಇನ್ನು ಮಿಕ್ಕಿದ್ದೆಲ್ಲ ಬಟ್ಟೆ ಮಕ್ಕಳಿಗೆ ತೊಗೊಂಡಿದ್ದು. ಸೊ ನಾನು ಯಾವ್ಯಾವ ಬಟ್ಟೆ ತೊಗೊಂಡು ಬಂದಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಆ್ಯಂಡ್ ಪ್ರೈಸ್ ಕೂಡ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ಎಷ್ಟೆಷ್ಟು ಕೊಟ್ಟೆ ಅಂತ. ನಮಗೆ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಸೊ ಬನ್ನಿ ಯಾವ್ಯಾವ ರೀತಿ ಮಕ್ಳಿಗೆ ಬಟ್ಟೆ ತೆಗ್ದಿದ್ದೀವಿ ಅಂತ ತೋರಿಸ್ತೀನಿ. ಇದು ಮೊದಲನೇದಾಗಿ ಲೋ ಪ್ರೈಸಿಂದ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಗನಿಗೆ ನಾವು ತೊಗೊಂಡಿದ್ದ ಬಟ್ಟೆ. ನಿಯರ್ಲಿ ಇಬ್ರಿಗೂ ಏಳು ಏಳು ಜೊತೆ ನಾವು ತೊಗೊಂಡ್ವಿ. ಸೊ ಇದು ಶರ್ಟ್ ಸಪ್ರೇಟು, ಪ್ಯಾಂಟ್ ಸಪ್ರೇಟು ಆ ರೀತಿ ತೊಗೊಂಡ್ವಿ. ಇದು ಶರ್ಟ್ ಸಪ್ರೇಟ್ ತೊಗೊಂಡಿದ್ದು. ಒಂದು ಐದು ಶರ್ಟ್ಗಳನ್ನ ನಾವು ಚೂಸ್ ಮಾಡ್ಕೊಂಡ್ವಿ. ಇದು ವೈಟು ಮತ್ತು ಸ್ಕೈ ಬ್ಲೂ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅವನಿಗೆ ನೋಡೋಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಅವ್ನು ಸ್ವಲ್ಪ ಬ್ಲ್ಯಾಕ್ ಇರೋದ್ರಿಂದ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ನಾನು ಇಷ್ಟಪಟ್ಟು ಈ ಕಲರ್ನ ತೊಗೊಂಡೆ. ಕೆಲವೊಂದೊಂದು ಮೂರು ಶರ್ಟ್ ನಾನು ಇಷ್ಟಪಟ್ಟೆ, ಇನ್ನೊಂದು ಮೂರು ಅವ್ರ ಹಸ್ಬೆಂಡ್ ಇಷ್ಟಪಟ್ಟರು. ಇದು ಕ್ವಾಲಿಟಿ ವೈಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ತುಂಬ ಬಟ್ಟೆ ದಪ್ಪ ಇದೆ ಮತ್ತು ಇದು ಎಷ್ಟು ವಾಶ್ ಮಾಡಿದ್ರೂ ಹಾಳಾಗೋದಿಲ್ಲ. ಇದು ಎರಡನೇ ಶರ್ಟು. ಸೊ ಅವನು ಸ್ವಲ್ಪ ಸಣ್ಣ ಇರೋದ್ರಿಂದ ಫುಲ್ ಸ್ಲೀವ್ ತೊಗೊಂಡ್ರೆ ಅವನು ಸ್ವಲ್ಪ ಚ ಚೆನ್ನಾಗಿ ಕಾಣಿಸ್ತಾನೆ. ಇಲ್ಲಾಂದರೆ ತುಂಬ ಹಾಫ್ ಸ್ಲೀವ್ ತೊಗೊಂಡ್ಬಿಟ್ರೆ ಅವ್ನು ಇನ್ನೂ ಸಣ್ಣ ಕಾಣಿಸ್ತಾನೆ ಅದಕ್ಕೋಸ್ಕರ ಫುಲ್ ಸ್ಲೀವ್ ತೊಗೊಳ್ತೀವಿ. ಇದು ಮೂರನೇದು. ಇದು ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟರು. ಈ ಒಂದು ಶರ್ಟಿಗೆ ನಾನು ಯಾವ ಪ್ಯಾಂಟನ್ನ ಮ್ಯಾಚ್ ಮಾಡಿದ್ದೀನಿ ಅನ್ನೋದನ್ನ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಇದು ಶರ್ಟ್ ಸಪ್ರೇಟು, ಪ್ಯಾಂಟ್ ಸಪ್ರೇಟು ನಾವು ಚೂಸ್ ಮಾಡಿರೋವಂಥದ್ದು. ಇದು ಶರ್ಟು ಬ್ಲ್ಯಾಕ್ ಕಲರ್ ಇದೆ. ಅವನು ಬ್ಲ್ಯಾಕ್ ಇದ್ದಾನೆ, ಆದರೂ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸಾಫ್ಟ್ ಅಂದರೆ ಸಾಫ್ಟ್ ಇತ್ತು.
ಅದಕ್ಕೆ ಕಚೋರಿ ಪ್ಯಾಟ್ರನ್ ಅಂತಲೂ ಏನೋ ಕರೆದ್ರು, ನಾನು ಮರ್ತಿದ್ದೀನಿ, ಬಟ್ ಅದು ಚೆನ್ನಾಗಿದೆ. ಇದು ಹಸ್ಬೆಂಡ್ ಸೆಲೆಕ್ಷನ್ ಮಾಡಿದ್ದು. ಇದು ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಆದರೆ ಬಟ್ಟೆ ಕ್ವಾಲಿಟಿ ನಿಜ ಹೇಳ್ತೀನಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಪ್ಯಾಂಟು, ಇದು ಸ್ವಲ್ಪ ಬ್ಲೂ ಗ್ರೀನ್ ಬರುತ್ತೆ, ಸಾರಿ ರಾಮ ಗ್ರೀನ್ ಥರ ಬರುತ್ತೆ. ಇದೊಂದು ಪ್ಯಾಂಟ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಈ ಪ್ಯಾಂಟ್ನ ಯಾವುದಕ್ಕೆ ಸೆಲೆಕ್ಟ್ ಮಾಡಿದ್ದೀನಿ, ಸೂಟ್ ಮಾಡಿದ್ದೀನಿ ಅಂತ ನೀವು ಮುಂದೆ ನೋಡ್ಬೋದು. ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಕಲರ್ ಅಂತೂ ಇರಲೇಬೇಕು. ಇದು ನನಗೆ ಪ್ಯಾಟ್ರನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದು ನಾನು ಸೆಲೆಕ್ಟ್ ಮಾಡಿದೆ. ಪ್ಯಾಂಟ್ ಬ್ಲ್ಯಾಕ್ ಇದ್ದರೆ ಸುಮಾರು ಶರ್ಟ್ಗೆ ಮ್ಯಾಚ್ ಮಾಡ್ಬೋದು. ಇದು ಸ್ವಲ್ಪ ಬ್ಲೂ ಕಲರು, ಫುಲ್ಲು ಬ್ಲ ಬ್ಲೂ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಬಾಕ್ಸ್ ಟೈಪಲ್ಲಿ ಸ್ವಲ್ಪ ಶೇಡಲ್ಲಿ ಬಂದಿದೆ. ಈ ಥರ ಹಾಕಿದಾಗ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಅದಕ್ಕೆ ಫುಲ್ಲು ಬ್ಲೂನಲ್ಲಿ ತೊಗೊಂಡ್ಲಿಲ್ಲ, ಬ್ಲೂ ಆಲ್ರೆಡಿ ಮನೇಲಿತ್ತು, ಹಾಗಾಗಿ ಈ ಶೇಡಲ್ಲಿ ತೊಗೊಂಡ್ವಿ. ಇದು ಸ್ವಲ್ಪ ಲೈಟ್ ಬ್ಲೂ, ಇದು ಇದು ಕೂಡ ತುಂಬಾ ಚೆನ್ನಾಗಿದೆ. ಪ್ಯಾಂಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೂ ಒಂದು ಪ್ಯಾಂಟ್ ಪ್ಯಾಂಟ್ ತೊಗೊಂಡ್ವಿ. ಇದು ಸ್ವಲ್ಪ ಡಾರ್ಕ್ ಬ್ಲೂ ಬರುತ್ತೆ. ಎಲ್ಲದಕ್ಕೂ ಕೂಡ ಸಿಂಪಲಾಗಿ ಬೆಲ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಈ ಪ್ಯಾಂಟ್ ಕೂಡ ನಾವು ಕೊಟ್ಟಿರೋ ಅಮೌಂಟು ವರ್ತೇನೆ ನೋಡಿ. ಈಗ ಬ್ಲೂಗೆ ಈ ಒಂದು ಶರ್ಟ್ನ, ಅಂದರೆ ಗೀರ್ ಗೀರ್ ಬಂದಿತ್ತಲ್ಲ ಬ್ಲೂ, ಹಂಗಾಗಿ ಮ್ಯಾಚ್ ಮಾಡಿರೋಂಥದ್ದು. ಹಾಗೆ ಬ್ಲ್ಯಾಕ್ ಕಲರ್ ಶರ್ಟಿಗೆ ಈ ಬ್ಲೂನ ಮ್ಯಾಚ್ ಮಾಡಿರೋಂಥದ್ದು. ಕಲರ್ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿದೆ. ಹಾಗೆ ಈ ಒಂದು ಶರ್ಟಿಗೆ ಬ್ಲ್ಯಾಕ್ ಕಲರ್ ಪ್ಯಾಂಟು, ಇದು ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಮಕ್ಕಳಿಗೆ. ಹಾಗೆ ಈ ಒಂದು ಶರ್ಟಿಗೆ, ಸ್ಕೈ ಬ್ಲೂ ಶರ್ಟಿಗೆ ಡಾರ್ಕ್ ಬ್ಲೂ ಪ್ಯಾಂಟ್ನ ಮ್ಯಾಚ್ ಮಾಡಿರುವಂಥದ್ದು. ಈ ಪ್ಯಾಂಟೆಲ್ಲ ಒಂದು ಫೋರ್ ಹಂಡ್ರೆಡ್ ಬಿದ್ದಿದೆ, ಶರ್ಟು ಒಂದು ತ್ರೀ ಹಂಡ್ರೆಡ್ ಬಿದ್ದಿದೆ ಅಷ್ಟೇ ನಮಗೆ. ಈ ಒಂದು ಸ್ಕೈ ಬ್ಲೂಗೆ ಡಾರ್ಕ್ ಬ್ಲೂನ ಮ್ಯಾಚ್ ಮಾಡಿರುವಂಥದ್ದು. ನಿಮ್ಗೆ ಯಾವ ಮ್ಯಾಚಿಂಗ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಬಟ್ಟೆ ನಾವು ಮಾರ್ನಿಂಗಿಗೆ ಅಂತ ತೊಗೊಂಡ್ವಿ, ಅಂದರೆ ನನ್ನ ತಮ್ಮನ ಮದುವೆಗೆ ಮುಹೂರ್ತಕ್ಕೆ ಅಂತ ತೊಗೊಂಡಿದ್ದು. ಇದು ಏನು ಸ್ಪೆಷಲ್ ಅಂದರೆ three in two in one sorry two in one ಇದೆ. ಅಂದರೆ ದೋತಿನಲ್ಲೂ ನಾವು ಯೂಸ್ ಮಾಡ್ಬೋದು, ಕುರ್ತಾ ಅಂದರೆ ಶೇರ್ವಾನಿ, ಶೇರ್ವಾನಿಲಿ ಕೂಡ ಯೂಸ್ ಮಾಡ್ಬೋದು, ಟೂ ಟೈಪ್ಸಲ್ಲಿ ಯೂಸ್ ಮಾಡ್ಬೋದು. ಸೊ ಚೆನ್ನಾಗಿದೆ ಕಲರ್ ಕಾಂಬಿನೇಷನು, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನಾನು ಇಷ್ಟಪಟ್ಟಿದ್ದು ಸಿಗಲಿಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇದು ಹಸ್ಬೆಂಡ್ ತುಂಬ ಇಷ್ಟಪಟ್ಟರು. ಅಂದರೆ ತುಂಬ ಅಕ್ವರ್ಡಾಗೂ ಇಲ್ಲ, ತುಂಬ ಸಿಂಪಲಾಗೂ ಇಲ್ಲ, ಅಂದರೆ ಮೀಡಿಯಮ್ ಆಗಿದೆ. ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅವನಿಗೆ ಈ ಥರ ಸಿಂಪಲ್ ಆಗಿರೋವೇ ಜಾಸ್ತಿ ಇಷ್ಟಪಡ್ತಾನೆ ನನ್ನ ಚಿಕ್ಕ ಮಗ, ಹಂಗಾಗಿ ಅವನಿಗೆ ಇದನ್ನು ತೊಗೊಂಡ್ವಿ. ಅಂದರೆ ಟೂ ರೀತಿಯೂ ಯೂಸ್ ಮಾಡ್ಬೋದಲ್ಲ ಅಂತ. ಗ್ರೀನ್ ಅಂತೂ ತುಂಬ ಚೆನ್ನಾಗಿದೆ, ಒಂಥರ ಶೈನಿಂಗ್ ಕೂಡ ಇದೆ. ನಾನು ಫೋಟೋ ಹಾಕಿರ್ತೀನಿ, ಇದು ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ಚೆಕ್ ಮಾಡ್ಬೋದು. ನನ್ನ ಮಗನಿಗೆ ಪರ್ಸ್ನಲಿ ಅವನಿಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಈ ಕಲರ್ಸ್ನ ನಾವು ಚೂಸ್ ಮಾಡ್ಕೊಂಡ್ವಿ. ಇದಕ್ಕೆ ಅವರು ಎರಡೂವರೆ ಹಿಂಗೆಲ್ಲ ಹೇಳಿದ್ರು, ನಾವು ಇದಕ್ಕೆ ಒಂದೂವರೆ ಸಾವಿರ ಕೊಟ್ವಿ ಅದಕ್ಕೆ. ಮತ್ತು ಇದೊಂದು ಬಟ್ಟೆ ತೊಗೊಂಡ್ವಿ. ಇದು ಒಳಗಡೆ ವೈಟ್ ಟಿ ಶರ್ಟ್ ಟೈಪಲ್ಲಿ ಬರುತ್ತೆ. ಇದು ಸ್ವಲ್ಪ ನಿಮಗೆ ಬೇರೆ ಕಲರ್ ಕಾಣಿಸ್ತಾ ಇದೆ, ಇದು ಸ್ವಲ್ಪ ಡಾರ್ಕ್ ಗ್ರೀನ್ ಬರುತ್ತೆ. ನನ್ನ ಹಸ್ಬೆಂಡ್ ಇಷ್ಟಪಟ್ಟು ಈ ಶರ್ಟ್ನ ತೊಗೊಂಡ್ರು. ನಾನು ಇನ್ನೊಂದು ಇಷ್ಟಪಟ್ಟಿದ್ದೆ, ಒಳಗಡೆ ಬ್ಲ್ಯಾಕ್ ಬರೋ ಥರ.
ಬಟ್ ಇದನ್ನು ತುಂಬಾ ಚೆನ್ನಾಗಿದೆ. ಇದು ಸ್ಟ್ರೆಚಬಲ್ಲು. ಇದಕ್ಕೆ ಅವರು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದರು. ನಾವು ಇದಕ್ಕೆ ಲಾಸ್ಟ್ಗೆ ತೌಸಂಡ್ ಕೊಟ್ವಿ ಇದಕ್ಕೆ. ಬಟ್ ವರ್ತ್ ಇದೆ, ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ತುಂಬ ದಪ್ಪ ಇದೆ ಬಟ್ಟೆ. ಅದು ನನ್ನ ಚಿಕ್ಕ ಮಗನ ಕಲೆಕ್ಷನ್ಸ್ ಆಯಿತು. ಇದು ನನ್ನ ದೊಡ್ಡ ಮಗನ ಕಲೆಕ್ಷನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬ್ಲ್ಯಾಕು ಮತ್ತು ರೆಡ್ ಕಾಂಬಿನೇಷನಲ್ಲಿ ತೊಗೊಂಡಿರೋ ಅಂಥದ್ದು. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಿಯರ್ಲಿ ಒಂದು ಫೈವ್ ಹಂಡ್ರೆಡ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆ ಜೀನ್ಸ್ ಪ್ಯಾಂಟಲ್ಲಿ ಒಂದು ಮೂರು ಜೀನ್ಸ್ ಪ್ಯಾಂಟ್ ತೊಗೊಂಡ್ವಿ, ಮೂರು ಕಲರ್ಸ್ ತೊಗೊಂಡ್ವಿ. ಇದು ಕೂಡ ಸ್ಟ್ರೆಚಬಲ್ಲು. ಅವನೊಂದು ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡೇ ನಾವು ಪ್ಯಾಂಟ್ಗಳನ್ನ ಸ್ಟ್ರೆಚಬಲ್ ಇರೋದೇ ತೊಗೊಂಡ್ವಿ, ಅವನಿಗೆ ಕಂಫರ್ಟಬಲ್ ಆಗಿರಲಿ ಅಂತ. ಇದು ಪಿಸ್ತಾ ಗ್ರೀನ್ ಬರುತ್ತೆ. ಒಂದು ಟೀ ಶರ್ಟ್ ಇರಲಿ ಅನ್ನೋದಕ್ಕೋಸ್ಕರ ಟೀ ಶರ್ಟ್ನ ತೊಗೊಂಡ್ವಿ. ಇದು ಕ್ವಾಲಿಟಿ ಮಾತ್ರ ಎಲ್ಲವೂ ಸೂಪರಾಗಿದೆ, ಅಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆಗ ಇದೊಂದು ಪ್ಯಾಂಟ್ ತೊಗೊಂಡ್ವಿ. ಸ್ವಲ್ಪ ಇದು ಬ್ಲ್ಯಾಕ್ ಬರುತ್ತೆ, ಅದು ಒಂದು ಸ್ವಲ್ಪ ಶೇಡೆಡ್ ಕಲರ್ ಬರುತ್ತೆ. ಆ ಒಂದು ರೆಡ್ಡಿಗೆ ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಂಡ್ವಿ. ಇದೆಲ್ಲವೂ ಕೂಡ ಸ್ಟ್ರೆಚಬಲ್ಲೇ. ಇದು ಪ್ಯಾಂಟು ನಿಯರ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಏನೋ ಬಿದ್ದಿರ್ಬೋದು ಅಷ್ಟೇ. ಕ್ವಾಲಿಟಿ ನಾವು jeans pant three hundred four ಹಂಡ್ರೆಡ್ಗೂ ಸಿಗುತ್ತೆ, ಬಟ್ ಇವು ಕ್ವಾಲಿಟಿ ಇರೋಂಥ ಪ್ಯಾಂಟ್ಗಳು. ಹಾಗಾಗಿ ನಮಗೆ ಒಂದು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ಏನೋ ಅನಿಸುತ್ತೆ ಇದು ಅಷ್ಟೇ ನಮಗೆ ಇದು ಬಿದ್ದಿರೋ ಅಂಥದ್ದು. ಹಾಗೆ ಫಾರ್ಮಲ್ಸಲ್ಲಿ ತೊಗೊಂಡ್ವಿ. ಅವನಿಗೆ ಆಲ್ಮೋಸ್ಟ್ ತರ್ಟಿ ಟು ಇಂದ ತರ್ಟಿ ಫೋರ್ ಸೈಜೇನೆ ಅವನಿಗೆ. ಆ ಫಾರ್ಮಲ್ಸಲ್ಲೂ ಅಷ್ಟೇ ನಾವು ಲೋ ಕ್ವಾಲಿಟಿ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ತೊಗೊಳೋದು ಒಂದೊಂದು ಸಲ ಅಲ್ವಾ. ನನ್ನ ಹಸ್ಬೆಂಡ್ ಏನಂದರೆ ಅಮೌಂಟ್ ಇದ್ದಾಗ ಒಂದೇ ಸಲ ಕೊಡಿಸ್ಬಿಡ್ತಾರೆ, ಪದೇ ಪದೇ ಬಟ್ಟೆ ತೊಗೊಳೋಕೆ ದುಡ್ಡಿರುತ್ತೋ ಇಲ್ವೋ ಅಂದ್ಬಿಟ್ಟು ಅವ್ರು ಇದ್ದಾಗ ಕೊಡಿಸ್ಬಿಡ್ತಾರೆ. ಹಾಗಾಗಿ ಮಕ್ಕಳಿಗೆ ಒಂದು ಏಳು ಏಳು ಜೊತೆ ಬಟ್ಟೆ ತೊಗೊಂಡ್ವಿ. ಅದು ಬ್ಲೂ ಕಲರ್ ಒಂದು ಪ್ಯಾಂಟ್ ತೊಗೊಂಡ್ವಿ, ಇದೊಂದು ಬ್ಲ್ಯಾಕ್ ಕಲರ್ದೊಂದು ಪ್ಯಾಂಟು, ಹಾಗೆ ಇದೊಂದು ಸ್ವಲ್ಪ ಗ್ರೇ ಕಲರ್ದೊಂದು ಪ್ಯಾಂಟು. ಮೂರು ಫಾರ್ಮಲ್ಸಲ್ಲಿ ತೊಗೊಂಡ್ವಿ, ಮೂರು ಜೀನ್ಸಲ್ಲಿ ತೊಗೊಂಡ್ವಿ. ಅದಕ್ಕೆ ಮ್ಯಾಚ್ ಆಗೋ ಮ್ಯಾಚ್ ಆಗೋ ಅಂಥ ಶರ್ಟನ್ನು ನೋಡಿ ನೋಡಿ ಮ್ಯಾಚ್ ಮಾಡ್ಕೊಂಡ್ವಿ. ಸೊ ಹಾಗೆ ಶರ್ಟಲ್ಲಿ ಇದೊಂಥರ ರಾಯಲಾಗಿ ಕಾಣಿಸುತ್ತೆ ಕಲರ್ ಇದು, ಶೈನಿಂಗ್ ಥರ ಇದೆ ಬಟ್ಟೆ ಇದು. ಪ್ಲೈನು, ಇದೇನೋ ಡಿಸೈನ್ ಆ ಥರ ಏನಿಲ್ಲ, ಪ್ಲೈನ್ ಇದು. ಇದು ಹಸ್ಬೆಂಡ್ ಇಷ್ಟಪಟ್ಟು ತೊಗೊಂಡಿದ್ದು, ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ ಅನ್ನೋದಕ್ಕೋಸ್ಕರ. ಹಾಗೆ ಇದೊಂದು ಮರೂನ್ ಕಲರಲ್ಲಿ ಒಂದು ತೊಗೊಂಡ್ವಿ. ಇದು ಕೂಡ ಪ್ಲೈನು, ಏನು ಡಿಸೈನ್ ಏನೂ ಇಲ್ಲ, ಬಟ್ ಶೈನಿಂಗ್ ಇರೋಂಥ ಕ್ಲಾತ್ ಇದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ವೈಸು ಅದೊಂದಾಯಿತು. ಮತ್ತು ವೈಟ್ ಕಲರು ಸ್ವಲ್ಪ ಬಾಕ್ಸ್ ಬಾಕ್ಸ್ ಬ್ಲ್ಯಾಕ್ ಕಲರ್ ಇದೆ. ಇದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೈಟಲ್ಲಿ ಫುಲ್ ವೈಟ್ ಅಂದರೆ ಬೇಗ ಗಲೀಜು ಮಾಡ್ಕೊಂಡ್ಬಿಡ್ತಾರಲ್ವ ಮಕ್ಕಳು, ಹಾಗಾಗಿ ಆ ಥರ ಸ್ವಲ್ಪ ಡಿಸೈನ್ ಇರುತ್ತೆ ತೊಗೊಂಡ್ವಿ. ಇದು ನೋಡಿ ಬ್ಲ್ಯಾಕಿಗೆ ಪಿಸ್ತಾ, ಹಾಗೆ ಬ್ಲೂಗೆ ಆ ವೈಟ್ ಕಲರು, ಇದಕ್ಕೆ ಬ್ಲ್ಯಾಕ್ ಕಲರು, ಈ ಥರ ಮ್ಯಾಚ್ ಮಾಡಿದ್ವಿ. ಫಾರ್ಮಲ್ಸಲ್ಲಿ ಮರೂನ್ಗೆ ಆ ಒಂದು ಸಿಮೆಂಟ್ ಕಲರು, ವೈಟು ಈ ಒಂದು ಬ್ಲೂ ಕಲರ್ ಪ್ಯಾಂಟಿಗೆ, ಬ್ಲ್ಯಾಕ್ ಕಲರ್ಗೆ ಈ ಥರ ಸ್ವಲ್ಪ ಗ್ರೇ ಕಲರ್ದು ಈ ಥರ ಮ್ಯಾಚ್ ಮಾಡಿದ್ವಿ. ಸೊ ಸೂಪರಾಗಿತ್ತು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಅಥವಾ ಎಕ್ಸ್ಚೇಂಜ್ ಏನಾದರೂ ಚೇಂಜ್ ಮಾಡ್ಬೋದು ಅಂತಂದರೆ ನನಗೆ ಅದನ್ನು ಕಮೆಂಟ್ ಮಾಡಿ. ಇದು ಬ್ಲೂ ಕಲರು ಶೇರ್ವಾನಿ ತೊಗೊಂಡಿದ್ದು. ಇದು ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನನ್ನ ತಮ್ಮ ಇದು ಜಾತ್ರೆ ಥರ ಇದೆ ಅಂತಿದ್ದ, ಗೊತ್ತಿಲ್ಲ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗೆ ಬ್ಲೂ ಕಲರ್ ಇಷ್ಟ, ಮತ್ತು ಈ ಥರ ಡ್ರೆಸ್ಗಳು ಚುಮ್ಕಿ ಚುಮ್ಕಿ ಇರೋವೆಲ್ಲ ಸಖತ್ ಇಷ್ಟ ಆಗ್ತವೆ. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಇದಕ್ಕೆ ಅವರು ನಿಯರ್ಲಿ ಮೂರು ಸಾವಿರ ಹಿಂಗೆಲ್ಲ ಹೇಳಿದ್ರು. ಬಟ್ ನಾವು ಮುಂಚೆ ಒಂದು ಅಂಗಡೀಲಿ ತೊಗೊಂಡಿದ್ವಿ, ನೋಡಿದ್ವಿ ರೆಡ್ ಕಲರು. ಅವ್ರು ಎರಡೂವರೆ ಮೂರು ಸಾವಿರ ಹೇಳಿದ್ರು, ನಾವು ಎರಡೂವರೆ ಕೇಳಿದ್ರು ಕೊಡಲಿಲ್ಲ. ಬಟ್ ಅದು ತುಂಬಾ ಚೆನ್ನಾಗಿತ್ತು. ಇದು ನನಗೆ ಇಷ್ಟ ಆಯಿತು ಬ್ಲೂ ಕಲರು. ಸೊ ಇದಕ್ಕೆ ನಾವು ಬಾರ್ಗೇನ್ ಮಾಡಿ ಎರಡೂವರೆ ಸಾವಿರ ಕೊಟ್ವಿ. ಅವರು ಮೂರು ಸಾವಿರದ ಕಮ್ಮಿ ಇಲ್ಲ ಅಂದರು, ಬಟ್ ಎರಡೂವರೆ ಸಾವಿರ ಕೊಟ್ವಿ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗೆ ಈ ಕಲರು ಸಖತ್ ಇಷ್ಟ, ಬ್ಲೂ ಕಲರು. ಅವನಿಗೆ ಕೂಡ ವೇರ್ ಮಾಡಿ ಕೂಡ ನೋಡಿದೆ, ತುಂಬ ಚೆನ್ನಾಗಿತ್ತು. I hope ಇವತ್ತಿನ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಅಂದರೆ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ರಿಗೂ ಕೂಡ thank you so much. ಶಿವಾಜಿನಗರದಲ್ಲಿ ಶಾಪಿಂಗ್ ಮಾಡಿ ತುಂಬಾ ಇಷ್ಟ ಆಯಿತು ನನಗೆ. ಹೇಳಬೇಕಂದ್ರೆ ಫಸ್ಟ್ ಟೈಮ್ ನಾನು ಹೋಗಿದ್ದು. ಸೊ ಮಕ್ಕಳ ಬಟ್ಟೆ ಶಾಪ್ ಮಾಡೋದ್ರಲ್ಲೇ ನಮಗೆ ಟೈಮ್ ಮುಗ್ದೋಯ್ತು. ಸೊ ಇನ್ನೂ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಕುರ್ತೀಸ್ ತೊಗೋಬೇಕಿತ್ತು, ತ್ರೀ ಪೀಸ್ ಕುರ್ತೀಸು ಎಲ್ಲ ತೊಗೊಳಕ್ಕಾಗಲಿಲ್ಲ. ಬಟ್ ಇನ್ನೊಂದು ಟೈಮ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಲೆಕ್ಷನ್ ವೈಸು ನಾನು ಹೋಗಿದ್ದು ಇದು ಸಫಾ ಕಲೆಕ್ಷನಲ್ಲಿ. ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಯಾರಾದರೂ ಹೋಗಿ ಮಕ್ಕಳ ಬಟ್ಟೆ ತೊಗೊಳ್ತೀರಾ ಅಂತಂದರೆ ಖಂಡಿತ ಪರ್ಚೇಸ್ ಮಾಡ್ಬೋದು. ನಿಮಗೆ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಬಟ್ಟೆ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಆಲ್ಮೋಸ್ಟ್ ಬಟ್ಟೆ ಅಲ್ಲೇ ತೊಗೊಂಡಿದ್ದು. ನಮಗೆ ಹನ್ನೆರಡು ಹದಿನಾಲ್ಕು ಸಾವಿರ ಲಾಸ್ಟಿಗೆ ಫೈನಲ್ ಬಂದರು, ಇಪ್ಪತ್ತೊಂಬತ್ತು ಸಾವಿರ ಆಗಿದ್ದು. ಹತ್ತತ್ರ ಹದಿನೈದು ಸಾವಿರ ನಾವು ಬಾರ್ಗೇನ್ ಮಾಡಿರೋವಂಥದ್ದು. ಅದೇನು ಕಡಿಮೆ ಅಲ್ಲ ಅಷ್ಟು ಬಾರ್ಗೇನ್ ಮಾಡೋವಂಥದ್ದು. ಬಟ್ ಅವರು ಕೂಡ ಅಷ್ಟಕ್ಕೆ ಹಾಕ್ಕೊಟ್ರು. ನನಗೇನೋ ಎಲ್ಲ ಬಟ್ಟೆ ವರ್ತ್ ಅಂತ ಅನ್ನಿಸ್ತು, ಯಾವುದಕ್ಕೂ ನಾವು ಜಾಸ್ತಿ ಕೊಟ್ಟಿದ್ದೀವಿ ಅಂತ ಏನು ಅನ್ನಿಸ್ಲಿಲ್ಲ. ಸೊ ಕ್ವಾಲಿಟಿ ವೈಸ್ ನಿಜ ಹೇಳ್ತೀನಿ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ನನಗೆಲ್ಲ ಬಟ್ಟೆಗಳು ಆಲ್ಮೋಸ್ಟ್ ನನಗೆ ಕ್ವಾಲಿಟಿ ವೈಸು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಿಮಗೆ ಯಾವ ಬಟ್ಟೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೋಡಿ, ಇದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅವನಿಗೆ, ಅದು ಸಪ್ರೇಟ್ ಪೀಸು. ನಿಮ್ಗೆ ಯಾವ ಬಟ್ಟೆ ಇಷ್ಟ ಆಯಿತು, ಯಾವ ಕಲೆಕ್ಷನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Thank you so much for watching my video.